ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ಸುಮ್ಮನೆ ನೋಡ್ತಾ ಇದ್ದರೆ, ಅಂದರೆ ಯಾವ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಯಾವುದೋ ಒಂದು ಚಾನಲ್ ಇದೆ ಅಂಥೇಳಿ ಲಿಂಕನ್ನು ಕ್ಲಿಕ್ ಮಾಡಿ ನೋಡೋದ್ರ ಜೊತೆಗೆ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಮತ್ತು ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಕಾರ್ಯಕ್ರಮಗಳು, ವಿಶೇಷ ಚೇತನರಿಗೆ ಸಂಬಂಧಿಸಿದ ಉಪಯುಕ್ತ ಮಾಹಿತಿಗಳನ್ನು ಹಂಚಿಕೊಳ್ಳುವಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಅದು ಅಂಗವಿಕಲರಿಗಾಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ತಾವು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಜೊತೆಗೆ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ ಪ್ರೋತ್ಸಾಹಿಸಿ ಅಂತ ಹೇಳ್ಕೊಂಡು ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ತಮಗೆಲ್ಲ ತಿಳಿದ ಹಾಗೆ ನಿನ್ನೆ ಅಂದರೆ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ವಿಶ್ವ ಆರೈಕೆದಾರರ ದಿನಾಚರಣೆ ಅಂಗವಾಗಿ ಬೆಂಗಳೂರು ಕಬ್ಬನ್ ಪಾರ್ಕ್ ಬಾಲಭವನದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಭವ್ಯವಾಗಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕಿನ ಎಲ್ಲ ಎಮ್ ಆರ್ ಡಬ್ಲ್ಯೂಗಳು ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಮತ್ತು we are ಡಬ್ಲ್ಯೂಗಳು ಮತ್ತು ಜೊತೆಗೆ you are ಡಬ್ಲ್ಯೂಗಳು ಅಂದ್ರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ಸಹ ಸಹೋದ್ಯೋಗಿಗಳು ಮತ್ತು ಇತರೆ ಎಲ್ಲ ವಿಶೇಷ ಚೇತನರು ಮತ್ತು ವಿಶೇಷ ಚೇತನರ ಪಾಲಕರು ಮತ್ತು ಆರೈಕೆದಾರರ ಪಾಲಕ ಆರೈಕೆದಾರರು ಆರೈಕೆ ಪಡಿತಕ್ಕಂಥ ವಿಶೇಷ ಚೇತನ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಸಲು ಅಪಾರ ಮಾರ್ಗದರ್ಶನ, ಪ್ರೋತ್ಸಾಹ ಮತ್ತು ಸಹಕಾರವನ್ನು ನೀಡಿದ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶ್ರೀ ಕೃಷ್ಣಮೂರ್ತಿ ಸರ್ ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಎಸ್ ನಾರಾಯಣ್ ಸರ್ ಅವರಿಗೆ ಹೃತ್ಪೂರ್ವಕ ಅನಂತ ಧನ್ಯ ಒಂದು ಧನ್ಯವಾದಗಳನ್ನು ಸಲ್ಲಿಸಲಾಗಿದೆ. ಇಲ್ಲಿ ತಮ್ಮ ಪ್ರೋತ್ಸಾಹ ಮತ್ತು ಸಹಕಾರದಿಂದಲೇ ನಮ್ಮ ತಂಡ ಇಂದು ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಲು ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿಯೂ ಇದೇ ರೀತಿ ಪ್ರೇರಣೆ ನೀಡುತ್ತಾ ನಮ್ಮ ಸೇವಾ ಕಾರ್ಯ ಕಾರ್ಯಗಳಿಗೆ ಬೆಂಬಲ ನೀಡುವಂತೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಇಲಾಖೆಯ ಅಧಿಕಾರಿಗಳು ಇವರನ್ನು ಎಲ್ಲರನ್ನ ಅಭಿನಂದಿಸಿದ್ದಾರೆ. ಜೊತೆಗೆ ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡವರು ಶ್ರೀ ಮಾಂತಯ್ಯ ಎಸ್ ಸ್ಥಾವರಮಠ. ಇವರು ಬಿ ಬಿ ಎಂ ಪಿ ಬೆಂಗಳೂರಿನ ವಾರ್ಡ್ ನಂಬರ್ ನೂರ ಎಂಬತ್ತು ಬನಶಂಕರಿಯಲ್ಲಿ you are W ಅಂದರೆ ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಈ ಒಂದು ಆರೈಕೆದಾರರ ದಿನಾಚರಣೆಯ ಕಾರ್ಯಕ್ರಮವನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಅನೇಕ ಆರೈಕೆದಾರರಿಗೆ ಅಂದರೆ ರಾಜ್ಯ ರಾಜ್ಯ ಮಟ್ಟದಲ್ಲಿ ರಾಜ್ಯ ಪ್ರಶಸ್ತಿಗಾಗಿ ಈಗಾಗಲೇ ನಾವು ಒಂದು ವರದಿ ಮಾಡಿದೆವು, ಅರ್ಜಿಯನ್ನು ಕರೆಯಲಾಗಿತ್ತು. ಆ ಅರ್ಜಿ ಹಾಕಿದಂಥವರಿಗೆ ರಾಜ್ಯ ಮಟ್ಟದಲ್ಲಿ ಕರೆಸಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸುವಂಥ ಕೆಲಸವೂ ಸಹಿತ ಈ ಒಂದು ಸಂದರ್ಭದಲ್ಲಿ ಆಗಿರುವುದು ತಾವೆಲ್ಲ ಗಮನಿಸ್ಬೋದು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಒಂದು ನಮ್ಮ ಚಾನಲ್ ಬಳಗದಿಂದ ಒಂದು ಬೇಸರದ ವಿಷಯನ ತಮ್ಮ ಜೊತೆಗೆ ಹಂಚ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ವಿಶೇಷ ಚೇತನ ಮಕ್ಕಳಿಗೆ ಆರೈಕೆ ಮಾಡ್ತಕ್ಕಂಥ ಬಡ ಕುಟುಂಬಗಳಿರ್ತವೆ. ಆ ಬಡ ಕುಟುಂಬಗಳಿಗೆ ಅರ್ಜಿ ಹಾಕುವಂಥ ತಿಳುವಳಿಕೆಯೂ ಇರಲ್ಲ. ಅದ್ರ ಬಗ್ಗೆ ಸ್ವಲ್ಪ ವ್ಯಾಪಕ ಪ್ರಚಾರ ನೀಡಿ ಆ ಒಂದು ಅರ್ಜಿ ಹಾಕುವಂಥ ಕೆಲಸ ಆಗಬೇಕಾಗಿತ್ತು. ಇಲ್ಲದೇ ಇದ್ದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಈಗೇನು ಕೆಲಸ ಮಾಡ್ತಾ ಇದ್ದಾರಲ್ಲ ಅವರು ಸಹಿತ ಗುರುತಿಸಿ ಅಂಥ ಪಾಲಕರಿಗೆ ಈ ಒಂದು ಪ್ರಶಸ್ತಿಗೆ ಭಾಜನರಾಗುವಂತೆ ಮತ್ತು ಈ ಪ್ರಶಸ್ತಿಗೆ ಅರ್ಜಿ ಹಾಕುವಂತೆ ತಾವೆಲ್ಲ ಪ್ರೋತ್ಸಾಹಿಸ್ಬೋದಾಗಿತ್ತು. ಮತ್ತು ಅವರಿಗೆ ತಿಳುವಳಿಕೆ ನೀಡಿ ರಾಜ್ಯ ಮಟ್ಟದ ಈ ಪ್ರಶಸ್ತಿ ಬಹಳ ಗೌರವಯುತ ಪ್ರಶಸ್ತಿಯಾಗಿದೆ. ಯಾಕಂದರೆ ಸುಮಾರು ಗ್ರಾಮೀಣ ಪ್ರದೇಶದಲ್ಲಿ ಎರಡೆರಡು ಮೂರು ಮೂರು ಮಕ್ಕಳು ಬ ವಿಶೇಷ ಚೇತನ ಇರ್ತವೆ. ಅವರಿಗೆ ಪಾಲಕರು ಕೂಲಿಗೆ ಹೋಗುವುದು ಬಿಟ್ಟು ದಿನದ ದುಡಿಮೆಯನ್ನೇ ಬದಿಗಿಟ್ಟು ಮಕ್ಕಳನ್ನು ಆರೈಕೆ ಮಾಡಿರ್ತಾರೆ. ಅಂಥ ಪಾಲಕರಿಗೆ, ಅಂಥ ಆರೈಕೆದಾರರಿಗೆ ಈ ಒಂದು ಪ್ರಶಸ್ತಿ ಮುಂದಿನ ದಿನಗಳಲ್ಲಿ ಸಿಗಲಿ, ಅವರಿಗೆ ಈ ಪ್ರಶಸ್ತಿಯಿಂದ ದೂರ ಉಳಿಬಾರ್ದು ಅನ್ನೋದೇ ನಮ್ಮ ಚಾನಲ್ ಬಳಗದ ಒಂದು ಕಾಳಜಿಯಾಗಿದೆ. ಅದಕ್ಕಾಗಿ ಮುಂದಿನ ದಿನ, ಮುಂದಿನ ವರ್ಷ ಇಂಥ ಒಂದು ಕೆಲಸ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡ ಕುಟುಂಬದ ಮತ್ತು ಎರಡು ಮೂರು ಮಕ್ಕಳನ್ನು ಆರೈಕೆ ಮಾಡ್ತಕ್ಕಂಥ ಪಾಲಕರನ್ನು ಗುರುತಿಸಿದರೆ ಪಾಲಕರಿಗೆ ಒಂದು ಪ್ರೋತ್ಸಾಹ ನೀಡಿದಂಗೆ ಆಗ್ತದೆ ಮತ್ತು ಅವರಿಗೂ ಒಂದು ಸ್ಫೂರ್ತಿ ತುಂಬಿದಂಗೆ ಆಗ್ತದೆ ಅಂಥೇಳಿ ನಮ್ಮ ಚಾನಲ್ ಬಳಗದಿಂದ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ತಾವೆಲ್ಲರೂ ವಿಶೇಷ ಚೇತನ ಮುಖಂಡರು ಸಹಿತ ಇಂಥ ಒಂದು ಶುಭ ಅವಕಾಶವನ್ನು, ಒಂದು ಒಳ್ಳೆಯ ಅವಕಾಶವನ್ನು ಅವರಿಗೆ ಅವರಿಗೆ ತಪ್ಪದ ಹಾಗೆ ತಾವೆಲ್ಲ ಕಾಪಾಡಬೇಕಂತೇಳಿ ನಮ್ಮ ಚಾನಲ್ ಬಳಗದಿಂದ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ಮುಂದಿನ ದಿನ ಗ್ರಾಮೀಣ ಪ್ರದೇಶದಲ್ಲಿ ಬಡ ಬಡ ಕುಟುಂಬಗಳಿಗೆ ಈ ಒಂದು ಪ್ರಶಸ್ತಿಗೆ ಭಾಜನರಾಗುವಂತೆ ತಾವೆಲ್ಲರೂ ಪ್ರಯತ್ನ ಮಾಡ್ಬೇಕಂತೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡಂಥ Mantayya S Tavarmath, U R W B B M P Bengaluru ward number ನೂರ ಎಂಬತ್ತು ಬನಶಂಕರಿ ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ದೂರ ಹಂಗೆ ನಿಲ್ಲಿ. ಏ ವೆಟ್ರಿ ಕಿಟ್ಟೆ ನಿಲ್ಲೆ.
ಪಾಪ ಕೂಡ கிட்ட புடிச்சுக்கோ. போன குடிங்க. கையை பிடி, பாப்பா கையை பிடி. கிட்ட கிட்ட நில்லுங்க, கிட்ட கிட்ட நில்லுங்க. அம்மா இருமா, அவளை நிக்க வைக்கிறேன், இருமா. அக்கில் அங்க தண்ணி பாரு.
ಕಮ್ಯುನಿಟಿ ಇಂಡಿಯಾದಿಂದ ತುಂಬ ಸಹಾಯ ಮಾಡಿದ್ದಾರೆ. ಬೇಕಾದಂಥ ಆಹಾರದು ಮತ್ತೆ ಇದು ವೀಲ್ ಚೇರು, ಅವ್ರಿಗೆ ನಡೆಯೋಕ್ಕೆ ಇದು ಶೂ ಎಲ್ಲ ಕೊಟ್ಟಿದ್ದಾರೆ. ತುಂಬ ಹೆಲ್ಪ್ ಮಾಡಿ ಮಂಜುಳಾ ಮೇಡಮು ಮತ್ತು ಸ್ಮಿತಾ ಮೇಡಮು, ಜಬೀನಾ ಮೇಡಮ್ ಅಂತ ಅಲ್ಲಿ ತುಂಬ ನಮಗೆ ಸಹಾಯ ಮಾಡಿದ್ದಾರೆ. ಇದುವರೆಗೂ ಎಲ್ಲೂ ಸಹಾಯ ಮಾಡಿ ಅವ್ರಿಗೆ ಪೆನ್ಷನ್ ಸಹ ಬರೋ ಥರ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ತುಂಬ ಧನ್ಯವಾದಗಳು.
ಧನ್ಯವಾದಗಳು ತುಳಸಿರವರಿಗೆ.